ಅಖಾಡದಲ್ಲಿ ಓಡ್ತಿದ್ರೆ ಭೂಮಿಯೇ ನಡುಗ್ತಿತ್ತು. 1000 ಸಿಸಿ ಎಂಜಿನ್ ವೇಗದಲ್ಲೂ ಸಿಗದ ಪವರ್ ಇವನ ಓಟದಲ್ಲಿತ್ತು. ಆದ್ರೆ ಇವತ್ತು ಇವನು ಮಣ್ಣಲ್ಲಿ ಮಲಗಿರೋದನ್ನ ನೋಡಿ ಇಡೀ ಕರ್ನಾಟಕವೇ ಕಣ್ಣೀರು ಹಾಕ್ತಿದೆ. ತನ್ನ ಸ್ವಂತ ಮಗನನ್ನೇ ಕಳೆದುಕೊಂಡ ತಂದೆಯಂತೆ ಆ ರೈತ ಅಳ್ತಿದ್ರೆ, ಸಾವಿನ ಮನೆಯಲ್ಲಿ ಗೆಳೆಯನಿಗಾಗಿ ಕಣ್ಣೀರು ಹಾಕಿದ ಈ ಮೂಕಜೀವಿಯ ಕಥೆ ನಿಮ್ಮ ಹೃದಯ ಕರಗಿಸೋದು ಗ್ಯಾರಂಟಿ. ಯಾರು ಈ ಲಕ್ಷಾಂತರ ಜನರ ಆಕ್ಷನ್ ಕಿಂಗ್ ಓಂ? ಇಲ್ಲಿದೆ ನೋಡಿ ಅವನ ಕೊನೆಯ ಪಯಣ. ಇತಿಹಾಸ ಬರೆಯೋಕೆ ಅಕ್ಷರ ಬೇಕಿಲ್ಲ, ಒಂದೇ ಒಂದು ಗರ್ಜನೆ ಸಾಕು. ಹೋರಿ ಹಬ್ಬದ ಲೋಕದಲ್ಲಿ ತನ್ನ ವೇಗದಿಂದಲೇ ಸಾಮ್ರಾಜ್ಯ ಕಟ್ಟಿದ್ದ ಅಜೇಯ ಚೇತನ ಇವನು. ಅದುವೇ ಕರಜಗಿಯ ಹೆಮ್ಮೆ, ಲೆಜೆಂಡ್ ಆಕ್ಷನ್ ಕಿಂಗ್ ಓಂ 112. ಇವತ್ತಿಗೂ ಅಖಾಡದಲ್ಲಿ ಇವನ ಹೆಸರೇ ಒಂದು ಹವಾ, ಇವನ ಓಟವೇ ಒಂದು ಸಂಚಲನ. 1000 ಸಿಸಿ ಎಂಜಿನ್ಗಿಂತಲೂ ವೇಗವಾಗಿ ನುಗ್ಗಿ ಬರುತ್ತಿದ್ದ ಈ ರಣಧೀರ ಇವತ್ತು ಶಾಂತವಾಗಿ ಮಲಗಿಬಿಟ್ಟಿದ್ದಾನೆ. ಈ ಎಲ್ಲ ದೃಶ್ಯಗಳನ್ನು ಮತ್ತು ಓಂ ಹೋರಿಯ ಅಪ್ರತಿಮ ಕ್ಷಣಗಳನ್ನು ನಿಮ್ಮ Kannada Corner YouTube channel ನಿಮಗಾಗಿ ತಲುಪಿಸುತ್ತಿದೆ. ಈ ಅದ್ಭುತ ಹೋರಿಯ ಹಿಂದೆ ಒಬ್ಬ ರೈತನ ಶ್ರಮವಿದೆ. ಕರಜಗಿಯ ಜಗದೀಶ್ ಅಣ್ಣ ಅವರು ಈ ಓಂ ಹೋರಿಯನ್ನು ತನ್ನ ಸ್ವಂತ ಮಗನಿಗಿಂತಲೂ ಮಿಗಿಲಾಗಿ ಸಾಕಿ ಬೆಳೆಸಿದ್ದರು. ಜಗದೀಶ್ ಅಣ್ಣನ ಪ್ರೀತಿ ಮತ್ತು ಈ ಹೋರಿಯ ಮೇಲಿದ್ದ ಅವರ ನಂಬಿಕೆಯೇ ಇವತ್ತು ಕರಜಗಿ ಓಂ ಹೆಸರನ್ನು ಇಡೀ ಕರ್ನಾಟಕವೇ ಗುರುತಿಸುವಂತೆ ಮಾಡಿದೆ. ಮಗನನ್ನು ಕಳೆದುಕೊಂಡ ತಂದೆಯ ಸ್ಥಿತಿಯಲ್ಲಿ ಇಂದು ಜಗದೀಶ್ ಅಣ್ಣ ಕಣ್ಣೀರು ಹಾಕುತ್ತಿದ್ದರೆ ಆ ದೃಶ್ಯ ನೋಡೋಕೆ ಆ ವಿಧಿಗೂ ಸಾಧ್ಯವಾಗ್ತಿಲ್ಲ ಅನಿಸುತ್ತೆ. ಸಾವಿನ ಮನೆಯಲ್ಲಿ ಮೌನ ಆವರಿಸಿದ್ದಾಗ ಅಲ್ಲಿಗೆ ಬಂದಿದ್ದು ರಾಣೆಬೆನ್ನೂರು ಕಾ ರಾಜ. ಅಖಾಡದಲ್ಲಿ ತನ್ನ ಗೆಳೆಯನ ಜೊತೆ ಸೆಣಸಾಡಿದ್ದ ಈ ರಾಜ ತನ್ನ ಸಂಗಾತಿ ಇನ್ನಿಲ್ಲ ಅಂತ ಗೊತ್ತಾದಾಗ ನಿಶ್ಚಲವಾಗಿ ನಿಂತುಬಿಟ್ಟಿತ್ತು. ಓಂನ ಹತ್ತಿರ ಹೋಗಿ ತನ್ನ ಮೂತಿಯಿಂದ ಮುಟ್ಟಿ ಕಣ್ಣೀರು ಸುರಿಸುತ್ತಾ ವಿದಾಯ ಹೇಳಿದ ಆ ಕ್ಷಣ ಇದೆಯಲ್ಲ, ಅದು ಮನುಷ್ಯರ ಪ್ರೀತಿಗಿಂತಲೂ ದೊಡ್ಡದು. ಅಖಾಡದ ಜೋಡಿಗಳು ಇಂದು ಸ್ಮಶಾನದಲ್ಲಿ ಮೌನವಾಗಿ ಬೇರ್ಪಟ್ಟವು. ಕರಜಗಿ ಓಂ ಅಂದ್ರೆ ಬರೀ ಒಂದು ಹೆಸರಲ್ಲ, ಅದು ಲಕ್ಷಾಂತರ ಅಭಿಮಾನಿಗಳ ಎದೆಯಲ್ಲಿನ ಮಿಡಿತ. ಇವತ್ತು ಹರಿದು ಬಂದಿರೋ ಈ ಜನಸಾಗರವನ್ನ ನೋಡಿದ್ರೆ ಗೊತ್ತಾಗುತ್ತೆ ಈ ಮೂಕಜೀವಿ ಸಂಪಾದಿಸಿರೋ ಪ್ರೀತಿ ಎಂಥದ್ದು ಅಂತ. ಯಾವುದೇ ಹಂಗಿಲ್ಲದೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಅಭಿಮಾನಿಗಳು ಓಡಿ ಬಂದಿದ್ದಾರೆ. ಅಭಿಮಾನಿಗಳ ಪಾಲಿನ ಈ ಆಕ್ಷನ್ ಕಿಂಗ್ ಮಣ್ಣಾಗಿದ್ದರೂ ಲಕ್ಷಾಂತರ ಜನರ ಹೃದಯದಲ್ಲಿ ಅಜರಾಮರ. ಹೋಗಿ ಬಾ ಅಖಾಡದ ಅರಸನೆ, ನಿನ್ನ ಆ ವೇಗ, ನಿನ್ನ ಆ ಗತ್ತು ಎಂದಿಗೂ ಮಾಸದ ನೆನಪು. ಕರಜಗಿ ಓಂಗೆ ಭಾವಪೂರ್ಣ ಶ್ರದ್ಧಾಂಜಲಿ.